ದೆಹಲಿ ಸ್ಫೋಟದ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಸ್ಫೋಟ ಸಂಭವಿಸ್ತಾ ಇದ್ದಂತೆ ಜನರು ಬೆಚ್ಚಿ ಬಿದ್ದಿದ್ದಾರೆ. ದೆಹಲಿ ಸ್ಫೋಟದ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಸ್ಫೋಟ ಸಂಭವಿಸ್ತಾ ಇದ್ದಂತೆ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಸ್ಫೋಟದ ತೀವ್ರತೆಗೆ ಹೋಟೆಲ್ನಲ್ಲಿದ್ದ ಜನರು ಶಾಕ್ ಆಗಿದ್ದಾರೆ. ನವೆಂಬರ್ ಹತ್ತರಂದು ಸಂಜೆ ಆರು ನಲವತ್ತಕ್ಕೆ ನಡೆದಿರುವ ಸ್ಫೋಟ ಇದು. ಈ ಒಂದು ಸ್ಫೋಟದ ತೀವ್ರತೆಗೆ ಅಲ್ಲಿದ್ದಂತಹ ಜನರು ಬೆಚ್ಚಿ ಬಿದ್ದಿದ್ದಾರೆ. ಮತ್ತೊಂದು ವಿಡಿಯೋ ಈಗ ವೈರಲ್ ಕೂಡ ಆಗ್ತಾ ಇದೆ. ಇನ್ನು ಹೋಟೆಲ್ನಲ್ಲಿದ್ದಂತಹ ಕೆಲವೊಂದಿಷ್ಟು ಜನ ಬೆಚ್ಚಿ ಬಿದ್ದಿದ್ದಾರೆ. ಯಾಕೆಂತಂದ್ರೆ ಅದರ ತೀವ್ರತೆ ಅಷ್ಟರ ಮಟ್ಟಿಗೆ ಇತ್ತು. ಆ ಒಂದು ಸೌಂಡ್ ನೀವು ಕೇಳಿರಬಹುದು. ಯಾಕೆಂತಂದ್ರೆ ಕೆಲವೊಂದಿಷ್ಟು ವಿಡಿಯೋಗಳು ಈ ಒಂದು ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ವೈರಲ್ ಆಗಿದ್ದು, ಆ ಒಂದು ಸಂದರ್ಭದಲ್ಲಿ ಆ ಒಂದು ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗೆ ಇತ್ತು ಅಂತ ನೀವು ಕೂಡ ಕೇಳಿರ್ತೀರ. ಬಹಳ ಭಯ ಆಗ್ತಿತ್ತು ಆ ಒಂದು ಸೌಂಡ್ ಕೇಳಲಿಕ್ಕೆ. ಅಂಥದ್ರಲ್ಲಿ ಅಲ್ಲಿದ್ದಂತಹ ಜನರ ಪರಿಸ್ಥಿತಿ ಯಾವ ರೀತಿ ಇರಬಹುದು ಆ ಒಂದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಹೋಟೆಲ್ನಲ್ಲಿದ್ದಂಥವ್ರೆಲ್ಲರೂ ಕೂಡ ಭಯ ಭಯ ಪಟ್ಟಿದ್ದಾರೆ. ಏನಾಗ್ತಾ ಇದೆ, ಎಲ್ಲಿ ಏನಾಯ್ತು, ನಮ್ಗೇನಾದ್ರು ತೊಂದರೆ ಆದ್ರಂತ ಭಯ ಪಟ್ಟಿದ್ದಾರೆ. ಆ ಒಂದು ದೃಶ್ಯ ಕೂಡ ಸದ್ಯಕ್ಕೆ ವೈರಲ್ ಆಗ್ತಾ ಇದೆ ಎಲ್ಲೆಡೆ. ನವೆಂಬರ್ ಹತ್ತರಂದು ಸಂಜೆ ಆರು ನಲವತ್ತಕ್ಕೆ ನಡೆದಿರುವಂತಹ ಸ್ಫೋಟ ಇದು. ದೆಹಲಿ ಸ್ಫೋಟದ ಮತ್ತೊಂದು ವಿಡಿಯೋ ಈಗ ವೈರಲ್ ಆಗಿದೆ. ಇನ್ನು ಈ ಒಂದು ದೆಹಲಿ ಸ್ಫೋಟದ ಭಯಾನಕ ದೃಶ್ಯಗಳನ್ನ ನೀವು ಕೂಡ ಗಮನಿಸಿರ್ತೀರ. ಒಂದೊಂದು ಕೂಡ ಒಂದೊಂದು ರೀತಿಯ ದೃಶ್ಯಗಳಿತ್ತು, ಭೀಕರತೆಯಿಂದ ತುಂಬಿತ್ತು. ಈಗ ಸದ್ಯಕ್ಕೆ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಅದು ಕೂಡ ಹೋಟೆಲ್ನಲ್ಲಿ ಜನರು ಯಾವ ರೀತಿ ಶಾಕ್ ಆದ್ರು ಎಂಬ ವಿಡಿಯೋ ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ನೀವು ಗಮನಿಸ್ತಾ ಇರಬಹುದು, ಅಲ್ಲಿ ಹೋಟೆಲ್ನಲ್ಲಿರುವಂತಹ ಜನರು ಒಂದು ಕ್ಷಣ ಬೆಚ್ಚಬಿದ್ದಿದ್ದಾರೆ, ಏನಾಯ್ತು ನಮ್ಮ ಸುತ್ತಮುತ್ತ. ಯಾಕೆಂತಂದ್ರೆ ಆ ಒಂದು ಕ್ಷಣ ಅಲ್ಲಿದ್ದವ್ರಿಗೆ ಗೊತ್ತಿರುತ್ತೆ ಏನಾಗಿದೆ ಏನಾಯ್ತು ಅಂತ. ಯಾಕೆಂತಂದ್ರೆ ಒಂದು ಪಕ್ಕದಲ್ಲಿ ಒಂದು ಸ್ಫೋಟ ಆಯ್ತು ಅಂತಂದ್ರೆ ನಾರ್ಮಲಿ ಎಲ್ರಿಗೂ ಕೂಡ ಭಯ ಆಗುತ್ತೆ. ಅಂಥದ್ರಲ್ಲೂ ಆ ಒಂದು ಭಾರೀ ಪ್ರಮಾಣದ ಸೌಂಡ್ ಕೇಳಿದ್ರೆ ಕೇಳಲಿಕ್ಕೆ ನಮಗೆ ಭಯ ಆಗ್ತಿದೆ ಅಂತ ಅಂದ್ರೆ ಅಲ್ಲಿರುವಂತಹ ಜನರ ಪರಿಸ್ಥಿತಿ ಯಾವ ರೀತಿ ಇರಬೇಕು, ಜೊತೆಗೆ ಅಲ್ಲಿ ಸುತ್ತಮುತ್ತ ಇರುವ ಜನರ ಪರಿಸ್ಥಿತಿ ಏನಾಗಿರ್ಬೇಕು, ಅಲ್ಲೂ ಕೂಡ ಅದೇ ಆಗಿರೋದು. ಜನರೆಲ್ಲರೂ ಕೂಡ ಭಯ ಪಟ್ಟಿದ್ದಾರೆ ಆ ಒಂದು ಸೌಂಡ್ ಅನ್ನ ಕೇಳಿ. ಭೂಮಿ ಎಲ್ಲಿ ಬಾಯ್ ಬಿಟ್ಬಿಡ್ತೋ ಅನ್ನೋ ರೀತಿಯಲ್ಲಿ ಆ ಸೌಂಡ್ ಇತ್ತು.